ಕವಿತೆಯ ಶೀರ್ಷಿಕೆ ಅವಳೇ ನಿನ್ನ ಮಡದಿ. ಅವಳಿಗೆ ಅವಳದೇ ಆದ ಬಯಕೆಗಳುಂಟು, ಹೇರದಿರು ನಿನ್ನಲ್ಲಿರುವ ನಿಯಮಗಳ ಗಂಟು. ಬೆಸೆದಿರು ಅವಳೊಂದಿಗೆ ಗೌರವದ ನಂಟು, ನೀಡುವಳು ನಿನಗೆ ಪ್ರೀತಿಯ ಮೂಟೆಗಂಟು. ನಿನ್ನ ಜೀವನ ರಥದ ಸಾರಥಿಯವಳು, ಕಿಂಚಿತ್ತು ತನಗಾಗಿ ಏನು ಬಯಸದವಳು. ನಿನಗಾಗಿ ಸಹಿಸುವಳು ಚುಚ್ಚು ಮಾತುಗಳ, ನಿನ್ನೊಳಿತಿಗಾಗಿ ಕಟ್ಟುವಳು ನೂರೆಂಟು ಹರಕೆಯ. ಕಟ್ಟಿ ಹಾಕಲು ಅವಳೇನು ಸಾಕು ಪ್ರಾಣಿಯಲ್ಲ, ಕನಸುಗಳ ಕಟ್ಟಿ ಮೇಲೆ ಹಾರುವ ಪಕ್ಷಿ ಅವಳು. ರೆಕ್ಕೆಗಳಾಗಿ ಅವಳಿಗೆ ಹಾರಲು ಹುರಿದುಂಬಿಸು ಹೊರತು ರೆಕ್ಕೆ ಮುರಿದ ಪಾಪಿ ನೀನಾಗದಿರು. ಸದಾ ನಗುವ ಸೌಮ್ಯ ಗುಣದ ಗಟ್ಟುಗಿತ್ತಿ, ಕಟ್ಟಿದಳು ನಿನ್ನಂತೆ ಕನಸುಗಳ ಬುತ್ತಿ. ತೋರಿಸು ಅವಳಿಗೆ ಅವಳದೇ ಕನಸಿನ ದಾರಿಯ, ಬಂಧಿಸದಿರು ಅವಳನ್ನು ನಿನ್ನ ತೋಳುಗಳಲ್ಲಿ, ಬಂದು ಸೇರುವಳು ನಿನ್ನ ತೋಳು ತೋಳುಗಳ ಆಸರೆಯಲ್ಲಿ. ಹುಟ್ಟಿದ ಮನೆಯವರ ಪ್ರೀತಿ ತೊರೆದು ನಿನ್ನ ಮನೆಯ ಬೆಳಗುವ ಬತ್ತಿಯಾದವಳಿಗೆ ತೋರದಿರು ಅವಳಿಗೆ ಮಡದಿ ಎನ್ನುವ ಭಾವವಷ್ಟೇ. ಸ್ನೇಹಿತನಾಗಿ ಅವಳ ಭಾವನೆಗೆ ನೀ ಸ್ಪಂದಿಸು. ಧನ್ಯವಾದಗಳು.